500 ರೂಪಾಯಿ ಒಂದು ವೇಳೆ ಕೊಡದೆ ಹೋದ್ರೆ ಉಗ್ರವಾದ ಹೋರಾಟ ಅಹೋರಾತ್ರಿ ಖಚಿತ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ನೋಡಿ, ಎಲ್ಲರೂ ಶಾಂತಿಯುತವಾಗಿ ಕೂತ್ಕೊಳ್ಳಿ. ನಾನು ನಿನ್ನ ಅಣ್ಣ ತಮ್ಮ ಆಗಿ ದಯಮಾಡಿ ಕೇಳ್ಕೊತಾ ಇದ್ದೀನಿ. ಒಂದು ಮನವಿ, ಒಂದು ಕಡೆ ಅವರಿಗೆ ಹೋಗಲು ಹಾದಿಯನ್ನು ಕೊಡೋಣ, ಒಂದು ಕಡೆ ನಾವು ದಿಟ್ಟ ನಿರ್ಧಾರ ಮಾಡಿ ಒಂದು ಕಡೆ ಹೋರಾಟ ಮಾಡೋಣ. ಅದು 1 ಗಂಟೆವರೆಗೆ. 1 ಗಂಟೆ ಆದ ನಂತರ ಎಲ್ಲರೂ ಕೆಳಗೆ ಕೂತ್ಕೊಳ್ಳಿ, ದಯಮಾಡಿ ಕೆಳಗೆ ಕೂತ್ಕೊಳ್ಳಿ, ದಯಮಾಡಿ ಕೆಳಗೆ ಕೂತ್ಕೊಳ್ಳಿ. ಊಟದ ವ್ಯವಸ್ಥೆಯನ್ನ ನಾವು ಮಾಡಿದ್ದೇವೆ. ಎಲ್ಲರೂ ಶಾಂತಿಯುತವಾಗಿ ಊಟವನ್ನ ಮಾಡೋಣ. ದಯಮಾಡಿ ನನ್ನ ಅಣ್ಣ ತಮ್ಮರಲ್ಲಿ ಕೇಳ್ಕೊಳ್ಳೋದು ಒಂದೇ, 1 ಗಂಟೆವರೆಗೆ ಒಂದ್ ಸ್ವಲ್ಪ ಸಹಕರಿಸೋಣ. 1 ಗಂಟೆ ಒಳಗೆ ಅವರು ಒಂದೇ ರೇಟ್ ಘೋಷಣೆ ಮಾಡದೆ ಹೋದ್ರೆ ನಮ್ಮ ಸಂಪೂರ್ಣವಾದ ಹತ್ತರಗಿ ಟೋಲನ್ನ ಬಂದ್ ಮಾಡಿ ನಮ್ಮ ಪ್ರತಿಭಟನೆಯನ್ನ ಮಾಡೋಣ. ಯಾರಿಗೂ ಜಗ್ಗೋದ್ ಬೇಡ, ಯಾರಿಗೂ ಬಗ್ಗೋದ್ ಬೇಡ. ಸರ್ಕಾರ ರೈತ ಸರ್ಕಾರ ಆಗಬೇಕು ಇನ್ನು ಮುಂದೆ. ಯಾವ ಬಿಜೆಪಿನೂ ಇಲ್ಲ, ಯಾವ ಕಾಂಗ್ರೆಸ್ ಇಲ್ಲ. ಇನ್ನು ಮುಂದೆ ನೇರವಾಗಿ ರೈತ ಸರ್ಕಾರನೇ ನಮ್ಮ ಕರ್ನಾಟಕದಲ್ಲಿ ಬರಬೇಕಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನಾದ್ರೂ ಇದ್ರೆ ಚಪ್ಪಾಳೆ ಮುಖಾಂತರ ಒಂದು ಅಭಿನಂದಿಸೋಣ. ಜೈ ಜವಾನ್! ಜೈ ಜವಾನ್! ನೋಡಿ ಸಿದ್ದರಾಮಯ್ಯಜಿಯವರೇ, ನಿಮಗೆ ನೇರವಾಗಿ ನಾವು ಈಗಾಗಲೇ ಹೇಳ್ತಾ ಇದ್ದೇವೆ. ಇವತ್ತು ನೀವು ಸಭೆಯನ್ನ ಕರೆದಿದ್ದೀರಾ. ನಮ್ಮ ಬೆಳಗಾವಿ ಜಿಲ್ಲೆಯಿಂದ 29 ಕಾರ್ಖಾನೆ ಮಾಲೀಕರನ್ನ ಕರೆದಿದ್ದೀರಾ. ಸಭೆಯಲ್ಲಿ ಬೇಗನೆ ಸಭೆ ಮುಗಿಸಿ, ಇಲ್ಲ ಅಂದ್ರೆ ನೇರವಾಗಿ ನಮ್ಮ ಉಗ್ರ ಹೋರಾಟವನ್ನ ನೀವು ಸಹಿತ ನೋಡಬೇಕಾಗುತ್ತದೆ. ಒಂದು ವೇಳೆ ಇದನ್ನ ಇವತ್ತು ಬೆಲೆ ಬೆಂಬಲವಾಗದೆ ಹೋದ ಪಕ್ಷದಲ್ಲಿ ಇವತ್ತು ಬೆಂಗಳೂರಿಗೆ ಸಹಿತ ಬರಲು ನಾವು ನಿರ್ಧರಿಸಿದ್ದೇವೆ. ಅದಕ್ಕೆ ಅವಕಾಶವನ್ನು ಮಾಡಿಕೊಡಬೇಡಿ. ನೋಡಿ ಸಿದ್ದರಾಮಯ್ಯಜಿಯವರೇ, ದಯಮಾಡಿ ಇವತ್ತು ಜೈ ಜವಾನ್, ಜೈ ಜವಾನ್. ನೋಡಿ, ನಮ್ಮ ರೈತ ಬಾಂಧವರಿಗೆ ಒಂದೇ ಹೇಳೋದು, ಇವತ್ತು 1 ಗಂಟೆ ತನಕ ಸಿಎಂ ಅವರಿಗೆ ಅವಕಾಶ ಕೊಟ್ಟಿದ್ದೇವೆ. ಸಿಎಂ ನಮ್ಮ ಸೇವಕ, ಸಿಎಂ ನಮ್ಮ ಸೇವಕ, ಸಚಿವ ನಮ್ಮ ಸೇವಕ, ರಾಜಕಾರಣಿಗಳು ನಮ್ಮ ಸೇವಕ. ನಮ್ಮ ಸೇವೆ ಏನಾದ್ರೂ ಮಾಡೋದಿದ್ರೆ ಇವತ್ತು ರೇಟ್ ಘೋಷಣೆ 3,500 ರೂಪಾಯಿ ಮಾಡ್ಲೇಬೇಕು, ಮಾಡ್ಲೇಬೇಕು.
ನೋಡಿ.
ನೋಡ್ರಿ, ಎಲ್ಲಾರು ರೈತರ ಜನ ಒಂದ್ ಅರ್ಧ ತಾಸ ಶಾಂತಲೆ ಕೊಡೋಣ್ರಿ. 1 ಗಂಟೆ ಮಟ ಅಂತ ಏನ್ ಹೇಳ್ಯಾರು, 1 ಗಂಟೆ ಮಟ ಕಾದ್ ನೋಡೋಣ. 1 ಗಂಟೆ ಮುಂದೆ ಅವ್ರ ನಿರ್ಧಾರ ಬರ್ದ್ರಕ ಹೈವೇ ಬಂದ್ ಮಾಡಿ ಎರಡು ಸೈಡ್, ಈಗ ಒಂದೇ ಸೈಡ್ ಕೂತಿದ ಮಾಡ್ರಿ. 1 ಗಂಟೆ ಒಳಗೆ ಜನ ಬರ್ದ್ರಕ ಹೈವೇ ಬಂದ್ ಮಾಡಿ ಪ್ರತಿಭಟನೆ ಮಾಡೋಣ್ರಿ. ಇನ್ನ ಲಕ್ಷ ಲಕ್ಷ ಅಂತ ಮಂದಿ ಬರೋದೈತೆ, ಅನುಕೂಲ ಮಾಡೋಣ್ರಿ. ಒಂದ್ ಅರ್ಧ ತಾಸು ಟೈಮ್ ಕೊಡೋಣ್ರಿ ಅವ್ರಿಗೆ. ಈಗ 8 ದಿವಸ ಆತ ಏನ್ ನಾವು ಪ್ರತಿಭಟನೆ ಮಾಡೋದು, ಹೋರಾಟ ನಡೆದೈತಿ. ಹಾ, ಈಗ ನೋಡೋಣ, ಒಂದ್ ಅರ್ಧ ತಾಸು ವೇಟ್ ಮಾಡೋಣ್ರಿ. ಹಂಗಿಂದ ಹಂಗಿಂದ.
ಅಣ್ಣ, ಎಲ್ಲರೂ ದಯಮಾಡಿ ಈಚೆ ಕಡೆ ಸೈಡ್ ಬರ್ರಿ, ಈಚೆ ಕಡೆ ಸೈಡ್ ಬರ್ರಿ ಹೇಳ್ತೇನೆ. ಈಚೆ ಕಡೆ ಬರ್ರಿ, ಪೂರ ಹೇಳ್ತೇನೆ. ಆ ಸರ್ವಿಸ್ ರೋಡ್ ಮೇಲೆ ಹೋಗೋದೈತಿ. ಎಲ್ಲರೂ ದಯಮಾಡಿ ಎಲ್ಲರೂ ಕೋಆಪರೇಟ್ ಮಾಡಿ ಹೇಳ್ತೇನೆ ನಿಮಗೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಎಲ್ಲರೂ ರೈತರು ಸಹಕರಿಸಬೇಕು ಬಾಬಾ. ಇಲ್ಲಿ ಈ ಕಡೆ ಸರ್ವಿಸ್ ರೋಡ್ ಮೇಲೆ ಬರ್ರಿ ಎಲ್ಲರೂ ದಯಮಾಡಿ.
ಜೈ ಜವಾನ್, ಜೈ ಜವಾನ್.
ನೋಡಿ, ಈಗಾಗಲೇ
ಅಣ್ಣ, ನಾ ರೈತ ಬಾಂಧವರು ವಿನಂತಿ ಮಾಡ್ಕೋತೀನಿ, ನಾವು ಬಿಲ್ ತಗೋಬೇಕು ಬೇಡ? ನಾವು ಬಿಲ್ ತಗೋಬೇಕು ಬೇಡ? ಏ, ನಾವು ಬಿಲ್ ತಗೋಬೇಕು ಬೇಡ? ಬೇಕಾಗಿಲ್ಲ. ಮತ್ ನಾವು ನಿಮ್ ಪರವಾಗಿಲ್ಲ ಲೀಡರ್ ಇಲ್ಲ. ನಾವೇನ್ ಕೇಳ್ತಿರಲ್ಲ, ನಾವೇನ್ ಕೇಳ್ತಿರಲ್ಲ. ಮತ್ತೆ ಒಬ್ಬರಂಗೆ ಯಾಕೆ ಅಲ್ಲೆಲ್ಲ ಅಲ್ಲೆಲ್ಲ ಹೊರಗೆ ಮಾಡತ್ತೀರಿ? ಅಲ್ಲ, ನಾವು ನಿರ್ಧಾರ ತಗೊಳಕ್ ಅದಿಲ್ಲ, ನಿಮ್ ಪರವಾಗಿ ನಿರ್ಧಾರ ತಗೊಳಕಿಲ್ಲ. ನಮ್ಮ ಹೋರಾಟ ಇಲ್ಲಿಲ್ಲ. ಟೋಲ್ ನಾಕಾಕ ನಮ್ಮ ಹೋರಾಟ ಇಲ್ಲಿ ಯಾಕೆ ಬಂದ್ ಮಾಡ್ರಿ ನೀವು? ಇಲ್ಲಿ ಯಾಕೆ ಬಂದ್ ಮಾಡ್ರಿ? ನಾ ರೈತ ಬಂದ್ರೆ ಸಿಟ್ಟು ಬರ್ಬೋದ, ಆದ್ರೆ ಸಿಟ್ಟು ಮಾಡ್ಕೋಬೇಡ್ರಿ ಯಾರೋ. ದಯವಿಟ್ಟು ಅರ್ಥ ಮಾಡ್ಕೊ. ಕೈ ಮುಗಿತೀನಿ ಎಲ್ಲರಿಗೂ, ಕಾಲು ಬೀಳ್ತೀನಿ ಎಲ್ಲರಿಗೂ, ನಿಮ್ಗೆ ಎಲ್ಲರಿಗೂ ಕಾಲು ಬೀಳ್ತೀನಿ. ಆದ್ರೆ ಶಾಂತಿ ನಾವು ಹೋರಾಟ ಮಾಡ್ಬೇಕು ಯಾವಾಗ. ಈ ಹೋರಾಟ ತಾರಕಕ್ಕೆ ಏರಬಾರ್ದು. ಗುರ್ಲಾಪುರದಾಗ 50,000, 1 ಲಕ್ಷ ಜನ ಐತೆ, ಅಲ್ಲಿ ಏನ್ ಮಾಡತ್ತಿಲ್ಲ ಅವ್ರು. ನೀವು ಅರ್ಥ ಮಾಡ್ಕೋಬೇಕು. ಅದೇ ರೀತಿ ಶಾಂತ ರೀತಿ ಹೋರಾಟ ಮಾಡ್ಬೇಕು. ದಯವಿಟ್ಟು ನಾವ್ ಯಾವ ರೀತಿ ಹೋರಾಟ ಮಾಡ್ಬೇಕು, ಎಲ್ಲಿ ಹೋರಾಟ ಮಾಡ್ಬೇಕು, ಒಂದ್ 10 ನಿಮಿಷ ಮೊದಲು ಮಾತಾಡೋಣ. ಆಮೇಲೆ ಹೋರಾಟ ಕುಂಡ್ರೋಣ. ಹೋರಾಟ ಕುಂಡ್ರಾಕ ಬಂದಿಲ್ಲ, ಹುಡುಗಾಟಿಕೆ ಮಾಡಕ್ ಬಂದಿಲ್ಲ. ನಾವಿಲ್ಲಿ ಹೋರಾಟ ಕುಂಡ್ರಾಕ ಬಂದಿವಿ ಇವತ್ತ. ಏನ್ ಹುಡುಗಾಟಿಕೆ ಮಾಡಕ್ ಇಲ್ಲಿ ಬಂದಿಲ್ಲ. ಅರ್ಥ ಮಾಡ್ಕೋಬೇಕು ರೈತ ಬಾಂಧವರೆಲ್ಲ. ಒಂದ್ 5 ನಿಮಿಷ ನಾವು ಸೈಡ್ ಮೀಟಿಂಗ್ ಮಾಡೋಣ. ನಾವು ಯಾವ ರೀತಿ ಎಲ್ಲಿ ಹೋರಾಟ ಮಾಡ್ಬೇಕು, ಹೆಂಗ್ ಹೋರಾಟ ಮಾಡ್ಬೇಕು ಮಾಡೋಣ. ದಯವಿಟ್ಟು ಎಲ್ಲರಲ್ಲಿ ಕೈ ಮುಗಿದು ಕೇಳ್ಕೊತೀನ, ಎಲ್ಲರೂ ಸರ್ವಿಸ್ ಹೊಡಿಬಿಡ್ರಿ. ಉತ್ತರ ನಾವೆಲ್ಲೂ ಹೋರಾಟ ಮಾಡೋದು ಬೇಡ, ಅರ್ಥ ಮಾಡ್ಕೊಂಡು ದಯವಿಟ್ಟು ಕೈ ಮುಗಿತೀನ. ಈ ಹೋರಾಟದ ರೂಪುರೇಷೆ ಬೇರೆ ಹೋಗ್ತೈತ, ಅರ್ಥ ಮಾಡ್ಕೊಳ್ಳಿ ರೈತ ಬಾಂಧವರೆಲ್ಲ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ರೈತ ಬಾಂಧವರ ವಿನಂತಿ. ನಿಮ್ಗೆಲ್ಲರಿಗೂ ಕಾಲ್ ಬೀಳ್ತೀನ, ನಿಮ್ಗೆಲ್ಲರಿಗೂ ಕಾಲ್ ಬೀಳ್ತೀನಿ. ದಯವಿಟ್ಟು ಶಾಂತ ಇದ್ರೆ ಸೈಡ್ ಇಡ್ರಿ. ದಯವಿಟ್ಟು ನಾವು ಯಾವ ರೀತಿ ಹೋರಾಟ ಮಾಡ್ಬೇಕು, ಹೆಂಗ ಹೋರಾಟ ಮಾಡ್ಬೇಕು, ಅದಕ್ಕೆ ಪದ್ಧತಿ ಅದ. ರೈತ ಸಂಘದ ಒಂದು ತತ್ವ, ಒಂದು ಸಿದ್ಧಾಂತ ಮೇಲೆ ಸಂಘಟನೆ ಇರ್ತದ. ದಯವಿಟ್ಟು ರೈತ ಬಾಂಧವರ ವಿನಂತಿ. ದಯವಿಟ್ಟು ರೈತ ಬಾಂಧವರಲ್ಲಿ ವಿನಂತಿ. ದಯವಿಟ್ಟು ರೈತ ಬಾಂಧವರ ಮೇಲೆ ಕಾಲು ಬೀಳ್ತನ್ನ, ಅರ್ಥ ಮಾಡ್ಕೊಳ್ಳಿ. ಕಾಲು ಬೀಳ್ತಾನ, ಸ್ವಲ್ಪ ಸೈಡ್ ನಡ್ರಿ. ನಾವು ಹೋರಾಟ ಯಾವ ರೀತಿ ಮಾಡ್ಬೇಕು ಅನ್ನೋದು ಹೇಳ್ತೀನಿ. ಎಲ್ಲರೂ ಒಪ್ಪಿಗೆ ತಗೊಂಡು ಹೋರಾಟ ಮಾಡೋಣ. ಹಂಗ ಮಾಡೋದು ಬೇಡ, ಅರ್ಥ ಮಾಡ್ಕೊಳ್ಳಿ. ಆ? ಇಲ್ಲ, ಇಲ್ಲ, ಕೇಳೋಣ, ಕೇಳೋಣ, ಕೇಳೋಣ ತಡ್ರಿ ಒಂದ್ ನಿಮಿಷ. ಕೇಳೋಣ ತಡ್ರಿ, ಏನ ಕೇಳೋಣ ಒಂದ್ ನಿಮಿಷ ತಡ್ರಿ, ಗಾಡಿ ಹೊರ್ಗ್ ಹೋಗ್ಬಿಡು. ದಯವಿಟ್ಟು ರೈತ ಬಾಂಧವರಲ್ಲಿ ಕೈ ಮುಗಿತನ, ದಯವಿಟ್ಟು ಸೈಡ್ ನಡೀರಿ. ರೈತ ಬಾಂಧವರಲ್ಲಿ ವಿನಂತಿ, ಅರ್ಥ ಮಾಡ್ಕೊಳ್ಳಿ. ರೈತ ಬಾಂಧವರಲ್ಲಿ ವಿನಂತಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ರೈತ ಬಾಂಧವರಲ್ಲಿ ವಿನಂತಿ, ಟಾಟಾ ನಾಲ್ಕು ಹೋರಾಟ ಮಾಡ್ಬೇಕು. ಇಲ್ಲಿ ನಮ್ಮದು ಹೋರಾಟದ ವೇದಿಕೆ ಅಲ್ಲ. ಕೈ ಮುಗಿತು ಎಲ್ಲಾರ್ದು. ಏ, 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 ಅಣ್ಣ, ಏ, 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 ನಾವು ಹುಡುಗರಿಗೆ ಅಲ್ರಿ, ಅರ್ಥ ಮಾಡ್ಕೊರ್ಲಿ. ಅಲ್ಲ, ನೋಡ್ರಿ, ಪಾಪ ಹೇಳ್ತಾನ, ಅರ್ಥ ಬರ್ತೋದು ಹೇಳ್ತಾನ, ಅರ್ಥ ಮಾಡ್ಕೊರ್ಲಿ. ಮತ್ತೆ ನಿಮ್ಗ? ಹಾ? ಅರ್ಥ ಮಾಡ್ಕೊಳಪ್ಪ. ನಾವೇ ಹುಡುಗಾಟಿಕೆ ಮಾಡಕ್ ಬಂದು, ಕಬ್ಬಿನ ಬಿಲ್ ತಗೊಳಕ್ ಬಂದು ನಾವು. ಅಲ್ಲ, ಕಬ್ಬಿನ ಬಿಲ್ ತಗೊಳಕ್ ಬಂದು, ಹಿಂಗ್ ಮಾಡ್ರೆ ಕಬ್ಬಿನ ಬಿಲ್ ಸಿಗುತ್ತೆ ನಿಮಗ? ಹೋರಾಟದ ಪದ್ಧತಿ ಹೋರಾಟ ಮಾಡ್ಬೇಕ. ರೈತ ಸಂಘದ ಒಂದು ತತ್ವ, ಒಂದು ಸಿದ್ಧಾಂತ, ತತ್ವ ಸಿದ್ಧಾಂತ ಪ್ರಕಾರ ಹೋರಾಟ ಮಾಡ್ಬೇಕು. ದಯವಿಟ್ಟು ರೈತ ಬಾಂಧವರ ವಿನಂತಿ, ರೈತ ಬಾಂಧವರು ಕಾಲ್ ಬೀಳ್ತೀನಿ, ರೈತ ಬಾಂಧವರ ಕೈ ಮುಗಿದು ಕೇಳ್ಕೊತೀನಿ. ನನ್ನೆಲ್ಲ ಅಣ್ಣ ತಮ್ಮ, ನನ್ನೆಲ್ಲ ಅಣ್ಣ ತಮ್ಮ ಕಾಲ್ ಬೀಳ್ತೀನಿ, ಅರ್ಥ ಮಾಡ್ಕೊಳ್ಳಿ.
ಬೇಕೇ ಬೇಕು, ಬೇಕೇ ಬೇಕು.
ದಯವಿಟ್ಟು ಅರ್ಥ ಮಾಡ್ಕೋ ರೈತ ಬಾಂಧವ್ರನ್ನ. ಈ ಹೋರಾಟ ಅಧಿವೇಶನ ನೀವ ಕಾರಣ, ನಾ ಕಾರಣ ಅಲ್ಲ. ದಯವಿಟ್ಟು ಇಲ್ಲಿ ಕಾಲ್ ಬೀಳ್ತನಕ ಇನ್ನೂ ಯಾರು ಹೋಗಕ್ ತಯಾರಿಲ್ಲ. ಕಾಲ್ ಬೀಳ್ತನ ಸಾಕು, ಇನ್ನೂ ಏನ್ ಹೇಳ್ಬೇಕು ನಿಮಗ? ಹಾ? ಒಬ್ಬ ರೈತ ಸಂಘ ತಾಲೂಕು ಅಧ್ಯಕ್ಷ ಹೇಳ್ತಾರೆ, ನಿಮ್ಗೆ ಯಾರಿಗೂ ಕಿಮ್ಮತ್ತಿಲ್ಲ. ಅರ್ಥ ಮಾಡ್ಕೋರಿ ಏನ. ಅರ್ಥ ಮಾಡ್ಕೋರಿ ದೇವ್ರ, ಕೈ ಮುಗಿತನ. ರೈತ ದೇವರು, ನೀವೆಲ್ಲ ದೇವರು ಗುರು. ಇವತ್ತು ಕಬ್ಬು